ಓಡ್ರೋ ಓಡ್ರೋ ಓಡ್ರೋ, ಇದು ಸರ್ಜಾಟ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ.
ಇನ್ನು ಈ ಮೂವಿ ಬಂದಮೇಲೆ ಅದೆಷ್ಟು ಫ್ಯಾನ್ಸ್, ಅದೆಷ್ಟು ಜನ ಹೋಗಿ ಇವರ ಮನೆ ಮುಂದೆ ಹೋಗಿ ಡೈಲಾಗ್ಸ್ ಹೊಡಿತಾರೆ ಅಂತ ಇಮ್ಯಾಜಿನ್ ಮಾಡ್ಕೋತಾ ಇದ್ದೀನಿ.
ಒಬ್ನೇ ಬರ್ತೀನಿ, ಏನಾಯ್ತು ಅಂತ ನೋಡಿ ತಲೆಗೊತ್ತೋ ಅಷ್ಟ್ರಲ್ಲಿ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇರ್ತೀನಿ.
ಇವತ್ತಿನ ಕಂಟೆಂಟ್ Martin Trailer Review. ಹಾಗಾದರೆ ತಡ ಮಾಡ್ದೇನೆ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. Martin trailer one release ಆಗಿದೆ. ಇದು ಅರ್ಜುನ್ ಸರ್ಜಾ ಅವರು ಬರೆದು, ಧ್ರುವ ಸರ್ಜಾ ಅವರು ಆ್ಯಕ್ಟ್ ಮಾಡಿ, ಎ ಪಿ ಅರ್ಜುನ್ ಅವರು ಡೈರೆಕ್ಟ್ ಮಾಡ್ತಿರುವಂಥ ಸಿನಿಮಾ. ಉದಯ್ ಕೆ ಮೆಹ್ತಾ ಅವರು ಇದಕ್ಕೆ ದುಡ್ಡು ಸುರಿದಿದ್ದಾರೆ, ತುಂಬ ಜಾಸ್ತಿನೇ ಸುರಿದಿದ್ದಾರೆ ಅನ್ನೋದು ಕಾಣಿಸ್ತಾ ಇದೆ. ಇದರ ಸುತ್ತ ಎಷ್ಟೊಂದು ಕಾಂಟ್ರವರ್ಸಿಗಳು, ಕೇಸ್ಗಳು ಇದ್ರೂ ಕೂಡ ಒಂದೊಂದಾಗಿ ಎಲ್ಲವನ್ನು ಸಾಲ್ವ್ ಮಾಡಿಕೊಂಡು ರಿಲೀಸ್ ಆಗಕ್ಕೆ, ರಿಲೀಸ್ ಮಾಡೋಕ್ಕೆ ರೆಡಿ ಆಗ್ತಿದ್ದಾರೆ ಸಿನಿಮಾ ತಂಡ. ಇದರ ರಿಲೀಸ್ ಡೇಟ್ ಅಕ್ಟೋಬರ್ ಹನ್ನೊಂದು. ಮ್ಯೂಸಿಕ್ಗೆ ಸಖತ್ತಾಗಿ ಸಿಂಕ್ ಮಾಡಿ ಎಡಿಟ್ ಮಾಡಿದ್ದಾರೆ. ಇದು ಒಂದು ಮಾಡರ್ನ್ ಪ್ಯಾಟ್ರನ್, ತುಂಬ ಇಷ್ಟ ಆಗುವಂಥ ಪ್ಯಾಟ್ರನ್. ಮ್ಯೂಸಿಕ್ ಕೂಡ ಇಷ್ಟ ಆಯಿತು. ಒಂದು ಪಾಯಿಂಟ್ ಆಫ್ ಟೈಮ್ಗೆ ಸಿಗಾರ್ ಇಟ್ಕೊಂಡು ನಗುವಂಥ ಟೈಮ್ಗೆ ಕೆ ಜಿ ಎಫ್ ಅಲ್ಲಿ ಬರುವಂಥ ಟ್ಯೂನ್ ನೆನಪಾಗುತ್ತೆ. ಯಾಕಂದರೆ B G M and sound design Ravi Basrur ಅವ್ರದ್ದೇ. ಹಾಂಗ್ಕಾಂಗ್, ಸಿಡ್ನಿ, ಟರ್ಕಿ ಅನ್ನೋ ದೊಡ್ಡ ದೊಡ್ಡ ನೇಮ್ಗಳು ಕಾಣಿಸುತ್ತೆ. ಮೊದಲು ಕಾಣಿಸೋದೇ ಒಂದು ರಿಚ್ ಮೇಕಿಂಗ್. ಈ ಕತೆ ನಡೆಯೋದು ಒಬ್ಬ ಇಂಡಿಯನ್ ಪಾಕಿಸ್ತಾನಕ್ಕೆ ನುಗ್ಗಿ ಪಾಕಿಸ್ತಾನದಲ್ಲಿ ಒಂದು ಕ್ರೈಮ್ ಮಾಡೋದು. ಪಾಕಿಸ್ತಾನಕ್ಕೆ ಕಾಲಿಡೋದೇ ಒಂದು ಕ್ರೈಮ್ ಆದರೆ ಅಲ್ಲಿ ಹೋಗಿ ಮಾಡೋದು ಇನ್ನೊಂದು ಕ್ರೈಮ್. ಅದು ಯಾಕೆ, ಹೇಗೆ, ಅದರ ಮೋಟಿವ್ ಏನು ಎಲ್ಲಾನು ಮುಂದೆ ಗೊತ್ತಾಗುತ್ತೆ. ಇಲ್ಲಿ ಪ್ರೊಟಗೋನಿಸ್ಟ್ ಅಂದರೆ ಧ್ರುವ ಸರ್ಜಾ ಇಲ್ಲಿ ಮಾರ್ಟಿನ್ನ ಹುಡ್ಕೊಂಡು ಹೋಗ್ತಾ ಇರೋದ ಅಥವಾ ತಾನೇ ಮಾರ್ಟಿನ್ನ ಕಾದ್ ನೋಡಬೇಕು. ರಿಲೀಸ್ ಆಗಿರೋ ಟ್ರೇಲರ್ ಕೂಡ ಒಂದು ಸಿಂಗಲ್ ಟ್ರೇಲರ್ ಥರ. ಕೆ ಜಿ ಎಫ್ ಅಲ್ಲಿ ಕೂಡ ಇದೇ ರೀತಿ ಮಾಡಿದ್ರು, ಒಂದು ಸಿಂಗಲ್ ಟ್ರೇಲರ್ ಬಿಟ್ಟಿದ್ರು. ಇದು ಫಸ್ಟ್ ಟ್ರೇಲರ್ ಆಗಿರೋದ್ರಿಂದ ಈ ಥರ ಬಿಟ್ಟಿದ್ದಾರೆ ಅಂತ ಅನ್ಸುತ್ತೆ. ನೆಕ್ಸ್ಟ್ ಟ್ರೇಲರ್ನಲ್ಲಿ ಸಿಂಗಲ್ ಲ್ಯಾಂಗ್ವೇಜಸ್ ಅಲ್ಲಿ ಬಿಡ್ಬೋದು. ಆದರೆ ಮೇನ್ ಆಗಿ ಒಂದು ಹಿಂದಿ ಇನ್ಕ್ಲೂಡ್ ಆಗಿರುತ್ತೆ, ಯಾಕೆಂದ್ರೆ ಇದು ಪಾಕಿಸ್ತಾನದಲ್ಲಿ ನಡೆಯೋದ್ರಿಂದ. ಹಲವಾರು ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇದೆ. ನಮ್ಮ ಇಂಡಿಯನ್ ಲ್ಯಾಂಗ್ವೇಜಸ್ ಅಷ್ಟೇ ಅಲ್ಲ, ಕೊರಿಯನ್, ಜಾಪನೀಸ್, ಚೈನೀಸ್ ಎಲ್ಲ ಕೂಡ ಬರ್ತಾ ಇದೆ, ರಷ್ಯನ್, ಹಾಗೆ ಇನ್ನೂ ಹಲವಾರು ಭಾಷೆಗಳು. ಅದರಲ್ಲೆಲ್ಲ ಡೈಲಾಗ್ಸ್ಗಳು ಹೇಗೆ ಸೌಂಡ್ ಆಗುತ್ತೆ ಅನ್ನೋದನ್ನ ಕೇಳೋಕೆ ಕಾಯ್ತಾ ಇದ್ದೀನಿ. ಅದರ ಒಂದು ಗ್ಲಿಮ್ಸ್ನ ಈ ಟ್ರೇಲರ್ಲಿ ನೋಡ್ಬೋದು. ಅದನ್ನು ಏನಾದರೂ ಕೆಲವರು ಪ್ರಾಕ್ಟೀಸ್ ಮಾಡಿಕೊಂಡು ಹೋಗ್ಲಿ ಬಿಡಿ. ಅದಕ್ಕಿಂತ ಮುಂಚೆ ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ ಅನ್ನೋದನ್ನ ನೋಡಬೇಕು. ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ನಮ್ಮನ್ನ ಇನ್ನೂ ಮೋಟಿವೇಟ್ ಮಾಡುತ್ತೆ. ಅದು ನಿಮ್ಮ ಕೈಲಿ ಮಾತ್ರ ಸಾಧ್ಯ. ಅದನ್ನು ಮಾಡೋದನ್ನ ಮರಿಬೇಡಿ. Coming back to the content, ಸಿಕ್ಕಾಪಟ್ಟೆ ಧೂಳು, ಆಕ್ಷನ್ ಸೀನ್ಸ್, ಆಕ್ಷನ್ ಪ್ರಿನ್ಸ್ ಅಂದಮೇಲೆ ಅದಕ್ಕೊಂದು ಜಸ್ಟಿಫೈ ಮಾಡಬೇಕಲ್ಲ, ಅದೇ ರೀತಿ ಇಲ್ಲಿ ಸಿಕ್ಕಾಪಟ್ಟೆ ಆಕ್ಷನ್ಸ್ಗಳಿದೆ. ಅದನ್ನೇ ಇವರು ಪ್ರಮೋಟ್ ಮಾಡ್ತಾ ಇರೋದು ಕೂಡ. ಇಷ್ಟು ವರ್ಷ ಟೈಮ್ ತಗೊಂಡಿದ್ದಕ್ಕೂ ಎಫೆಕ್ಟ್ಸ್ ಆಗಿರಲಿ, ಆ ಬಜೆಟ್ ಆಗಿರಲಿ ಕಾಣಿಸುತ್ತೆ ಅದು ಸ್ಕ್ರೀನ್ ಮೇಲೆ. ಇಲ್ಲಿ ಮೇನ್ ಆಗಿ ಹೈಲೈಟ್ ಮಾಡಿರೋದೇ ಧ್ರುವ ಸರ್ಜಾ.
ಇವರ ಕ್ಯಾರೆಕ್ಟರ್ನ ಮಾತ್ರ. ಹಾಗೆ ಪಾಕಿಸ್ತಾನ್ ಪಾಕಿಸ್ತಾನ್ ಆರ್ಮಿ ಇದನ್ನ ಕೂಡ ಸ್ವಲ್ಪ ಹೈಲೈಟ್ ಮಾಡಿದ್ದಾರೆ. ಹಾಗೆ ಕೊನೆ ಸೀನಲ್ಲಿ ಬರುವಂತ ನಾಯಿ ಜೊತೆ ತಿನ್ನುವಂತ ಬಿಸ್ಕೆಟ್ ಒಂಥರ ವಿಯರ್ಡ್ ಅಂತ ಅನಿಸ್ಬೋದು. ಅದರ ಮೆಸೇಜ್, ಅದರ ಇನ್ಫಾರ್ಮೇಶನ್ ನಿಮ್ಮ ಕಲ್ಪನೆಗೆ ಏನಾದರೂ ಬಂದಿದ್ರೆ ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಬೋದು. ಜಾಸ್ತಿ ಎಕ್ಸ್ಪ್ಲೋಸಿವ್, ಚೇಸಿಂಗ್, ವೀಲಿಂಗ್ ಇವೆಲ್ಲ ತುಂಬಿಕೊಂಡಿರುವಂತ ಸಿನಿಮಾ ಇದು ಇಷ್ಟ ಆಗೋದು ಫಾಸ್ಟ್ ಅಂಡ್ ಫ್ಯೂರಿಯಸ್, ಮಾರ್ವೆಲ್ ಸೀರೀಸ್ನ ಇಷ್ಟಪಡುವಂತ ಆ ಮೈಂಡ್ಸ್ಗೆ, ಅಂತ ಜನಗಳಿಗೆ ಈ ಸಿನಿಮಾ ಇಷ್ಟ ಆಗ್ಬೋದು. ನಾವು ಜಾಸ್ತಿ ಆಕ್ಷನ್ ಎಲ್ಲ ಇಷ್ಟಪಡಲ್ಲ, ಈ ಚೇಸಿಂಗ್, ಹೊಡೆದಾಟ ಬಡ್ದಾಟ ಇವೆಲ್ಲ ನಮ್ಗಲ್ಲ ಅಂತ ಅನ್ನೋರ್ಗೆ ಈ ಸಿನಿಮಾ ಅಷ್ಟು ಇಷ್ಟ ಆಗದೆ ಇರ್ಬೋದು. ಆದ್ರೆ ಆಕ್ಷನ್ ಲವರ್ಸ್ಗಂತೂ ಇದೊಂದು ಒಳ್ಳೆ ಕಿಕ್ ಕೊಡುತ್ತೆ ಅಂತ ಹೇಳ್ಬೋದು. ಇವತ್ತಿನ ಟ್ರೆಂಡಲ್ಲಿ ಟ್ರೇಲರ್ಗಳು ಟೀಸರ್ಗಳ ತರ ಬರ್ತಾ ಇದೆ, ಇದು ಕೂಡ ಹಾಗೆ. ಇದರಲ್ಲಿ ಕಾಸ್ಟ್ ಅಂಡ್ ಕ್ರೂನ ಬಿಟ್ಕೊಟ್ಟಿಲ್ಲ. ಥಿಯೇಟ್ರಿಕಲ್ ಟ್ರೇಲರ್ ಬಂದಾಗ ಅದರಲ್ಲಿ ಕೆಲವೊಂದು ರಿವೀಲ್ ಆಗ್ಬೋದು. ಹಾಗೆ ಸ್ಪೆಷಲ್ ಅಪಿಯರೆನ್ಸಸ್ಗಳು ಕೂಡ ಇರ್ಬೋದು. ಒಂದು ಟ್ವಿಸ್ಟ್ ಕೊಡಕ್ಕೆ, ಒಂದು ಥ್ರಿಲ್ ಕೊಡಕ್ಕೆ ಗೆಸ್ಟ್ ಅಪಿಯರೆನ್ಸಸ್ಗಳನ್ನ ಯೂಸ್ ಮಾಡ್ಕೊಳ್ಳೋದು ಕಾಮನ್ ಆಗ್ಬಿಟ್ಟಿದೆ ಇವಾಗಿನ ಟ್ರೆಂಡ್ ಪ್ರಕಾರ. ಇದರಲ್ಲೂ ಕೂಡ ಇರ್ಬೋದು, ನೋಡೋಣ. ಇನ್ನು ಈ ಟ್ರೇಲರ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ಫಾಲೋ ಮಾಡಿ. ರಿವ್ಯೂ, ಅಪ್ಡೇಟ್ಸ್ ಹಾಗೆ ಡಾಕ್ಯು ಸೀರೀಸ್ ಇವೆಲ್ಲವೂ ಕೂಡ ನಿಮಗೋಸ್ಕರನೇ ಮಾಡಿರೋದು. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
Don't teach father how to.